ಸ್ವಾಗತ, ಸುಸ್ವಾಗತ. ಈ ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಓದು ಮತ್ತು ಅಭಿನಯಿಸು ಎಂಬ ಒಂದು ಶೀರ್ಷಿಕೆಯಡಿಯಲ್ಲಿ ಒಂದು ಕಿರುನಾಟಕವನ್ನು ನಿಮ್ಮೆಲ್ಲರಿಗೂ ಕೂಡ ಪರಿಚಯಿಸಲಿದ್ದಾರೆ. ವಿದ್ಯಾರ್ಥಿಗಳನ್ನು ಗುಂಪುಗಳಲ್ಲಿ ಕೆಲಸ ಮಾಡಲು ನಿಯೋಜಿಸುವುದು, ಅವರಿಗೆ ಓದಲು ಕಿರುನಾಟಕವನ್ನು ಒದಗಿಸುವುದು, ಮುಂದೆ ಒಬ್ಬರಿಗೊಬ್ಬರು ಸಹಕರಿಸಲು ಸಂಪೂರ್ಣ ಕಥೆಯನ್ನು ಮಕ್ಕಳಿಗೆ ತಿಳಿಸುವುದು. ಈ ಪ್ರದರ್ಶನ ಕಲೆಗಳೊಂದಿಗೆ ಓದುವಿಕೆಯ ಈ ಏಕೀಕರಣವು ಮಕ್ಕಳಿಗೆ ಹೆಚ್ಚುವರಿ ವರ್ಧನೆಯನ್ನು ನೀಡುತ್ತದೆ ಮತ್ತು ಓದುವಿಕೆಗೆ ಹೆಚ್ಚಿನ ಮೋಜಿನ ಆಯಾಮವನ್ನು ನೀಡುತ್ತದೆ. ಈಗ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಒಂದು ಪರಿಚಯವನ್ನು ಮಾಡಿಕೊಳ್ಳಲಿದ್ದಾರೆ.
ನನ್ನ ಹೆಸರು ಸರಸ್ವತಿ, ನಾನು ಆರನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಹಿತೈಶ್ರೀ, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಅನ್ನಪೂರ್ಣ, ನಾನು ಏಳನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಉಮಾಬಾಯಿ, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಸಿಂಚನ, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಐಶ್ವರ್ಯ, ನಾನು ಓದುತ್ತಿರುವ ಏಳನೇ ತರಗತಿ.
ನನ್ನ ಹೆಸರು ಪ್ರತ್ಯೂಷ, ನಾನು ಆರನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಕೌಶಿಕ್, ನಾನು ಆರನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಪ್ರೀತಮ್, ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಸರಿ, ನಾನು ಹೋಗ್ತೀನಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಕನ್ನಡ.
ನಾವು ಕನ್ನಡ ಹೋರಾಟಗಾರರು. ನಮ್ಮ ಕನ್ನಡ ಉಳಿಯಬೇಕು.
ನಿಲ್ಲಿ ನಿಲ್ಲಿ, ನಾವು ಕನ್ನಡ ರಾಜ್ಯೋತ್ಸವ ಮಾಡೋಕೆ ಚಂದ ಎತ್ತಿದ್ದೇವೆ. ನಿಮ್ಮ ಕೈಲಾದಷ್ಟು ದೇಣಿಗೆ ಕೊಡಿ, ಕನ್ನಡ ಉಳಿಸಲು ಸಹಾಯ ಮಾಡಿ.
Oh good, keep it up. ನಮ್ಮ ಕನ್ನಡ ಉಳಿಯಬೇಕು. ಜೈ ಕನ್ನಡ.
ನಿಲ್ಲಿ ನಿಲ್ಲಿ, ಕನ್ನಡ ಉಳಿಸಲು ದೇಣಿಗೆ ಕೊಡಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಕನ್ನಡ ಉಳಿಸಲು ದೇಣಿಗೆ ಕೊಡಿ.
I don't know Kannada.
ಏನು, ಕನ್ನಡ ಗೊತ್ತಿಲ್ವಾ? ಟೇಕ್ ಫೇಸ್ಬುಕ್ ಲೈವ್ ಮಾಡಿ. ನೋಡಿ ಸ್ನೇಹಿತರೆ, ಇವರಿಗೆ ಕನ್ನಡ ಅನ್ನೋದಕ್ಕೆ ಬರ್ತಾ ಇಲ್ಲ. ಇಂಥವರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು. ಕನ್ನಡಿಗರನ್ನೆಲ್ಲ ಕ್ಷಮೆ ಕೇಳಿ.
ಎಲ್ಲರಿಗೂ ಕ್ಷಮೆ ಕೇಳುತ್ತೇನೆ. ನಾನು ಕನ್ನಡ ಅನ್ನೋದಿಲ್ಲ, ಕನ್ನಡ ಅಂತೀನಿ.
ಏನ್ ಹಂಗೆ ಹೋಗ್ತೀರಾ? ದೇಣಿಗೆ ಕೊಡಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಅಯ್ಯೋ ಅಯ್ಯೋ ಮೂದೇವಿಗಳ, ನನ್ನ ತರಕಾರಿನೆಲ್ಲ ಹಾಳು ಮಾಡಿಬಿಟ್ರಲ್ಲೋ.
ಸಾರಿ ಸಾರಿ.
ಎಲ್ಲದಕ್ಕೂ ಇದೊಂದು ಹೇಳ್ತೀರಾ. ಅದು ಸರಿ, ನಡು ರಸ್ತೆಯಲ್ಲಿ ನಿಂತು ಏನು ಮಾಡ್ತಾ ಇದ್ದೀರಾ?
ಅಜ್ಜಿ, ನಾವು ಹುಟ್ಟು ಕನ್ನಡ ಹೋರಾಟಗಾರರು, ಕನ್ನಡ ಉಳಿಸೋ ಕೆಲಸ ಮಾಡ್ತೀವಿ.
ಏನು, ನೀವು ಕನ್ನಡ ಉಳಿಸ್ತೀರಾ? ಕನ್ನಡ ನೀವು ಈ ಭೂಮಿಗೆ ಬರೋ ಮುಂಚೆನೇ ಇತ್ತು, ಮುಂದೆನೂ ಇರುತ್ತೆ. ನೀವೇನು ಉಳಿಸೋದು ಬೇಕಾಗಿಲ್ಲ. ಅದು ಸರಿ, ಕನ್ನಡ ಉಳಿಸೋದಕ್ಕೆ ಏನು ಮಾಡ್ತಾ ಇದ್ದೀರಾ?
ಅಜ್ಜಿ, ನಾವು ಕನ್ನಡ ಉಳಿಸ್ತೀವಿ.
ಕನ್ನಡನ ಉಳಿಸೋಕೆ ಅದು ಕೈಲಾಗದೆ ಇರೋ ಕೂಸಲ್ಲ. ಕನ್ನಡ ಅಂದರೆ ಪ್ರೀತಿ, ಕನ್ನಡ ಎಂದರೆ ಸ್ನೇಹ, ಕನ್ನಡ ಎಂದರೆ ಹಾಡು, ಕನ್ನಡ ಎಂದರೆ ಮಾತು, ಕನ್ನಡ ಎಂದರೆ ಉಸಿರು, ಕನ್ನಡ ಎಂದರೆ ಸರ್ವಸ್ವ. ಕನ್ನಡನ ನೀವೇನು ಉಳಿಸೋದು ಬೇಕಾಗಿಲ್ಲ, ಕನ್ನಡನೇ ನಮ್ಮನ್ನು ಉಳಿಸುತ್ತೆ.
ಆಯ್ತಜ್ಜಿ. ಅಜ್ಜಿ ಅಜ್ಜಿ, ನೀವು ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದ್ಬಿಡಿ. ಸಖತ್ತಾಗಿ ಭಾಷಣ ಮಾಡ್ತೀರಾ. ನಾಲ್ಕು ಜನರಿಗೆ ಇದನ್ನೆಲ್ಲ ತಿಳಿಸಿಕೊಡಿ. ಆಯಿತು, ಅದನ್ನೆಲ್ಲ ಬಿಡಿ, ದೇಣಿಗೆ ಮಾತ್ರ ಕೊಡಿ.
ಅದು ಸರಿ, ಚಂದ ಎತ್ತಿ ಏನು ಮಾಡ್ತೀರಾ?
ಧ್ವಜಾರೋಹಣ ಮಾಡ್ತೀವಿ, ಸೀರಿಯಲ್ ಸೆಟ್ ಹಾಕಿಸ್ತೀವಿ, ಊರಿಗೆ ಕೇಳಂತೆ ಕನ್ನಡ ಹಾಡು ಹಾಕಿಸ್ತೀವಿ, ಆರ್ಕೆಸ್ಟ್ರಾನು ಇಡಿಸ್ತೀವಿ. ಇನ್ನೇನ್ ಬೇಕಜ್ಜಿ?
ಇದನ್ನೆಲ್ಲ ಎಷ್ಟು ದಿನ ಮಾಡ್ತೀರಪ್ಪ?
ಒಂದಿನ ಮಾಡ್ತೀವಿ ಅಜ್ಜಿ. ಅಯ್ಯೋ ಗೊತ್ತಿಲ್ಲ, ಕನ್ನಡ ರಾಜ್ಯೋತ್ಸವ ನವೆಂಬರ್ 1.
ಒಂದಿನ ಮಾಡ್ತೀವಿ.
ಆ ಒಂದಿನ ಮಾಡಿಬಿಟ್ರೆ ಕನ್ನಡ ಉಳಿದ್ಬಿಡುತ್ತಾ?
ಅದು
ಅದು ಉಳಿಬೋದೇನೋ, ಆದರೆ ಕನ್ನಡನ ಉಳಿಸೋಕೆ ಚಂದ ಇರ್ಬೇಕಂತ ಏನಿಲ್ಲ. ಚಂದವಾಗಿರೋ ಕನ್ನಡನ ಚಂದವಾಗಿ ಮಾತನಾಡಿದರೆ ಸಾಕು. ಕನ್ನಡನ ಕಡಿಮೆ ಬಳಸದೆ ಜಾಸ್ತಿ ಬಳಸಿದರೆ ಸಾಕು. ಕನ್ನಡನೇ ನಮ್ಮನ್ನು ಉಳಿಸುತ್ತೆ. ಗೊತ್ತಾಯ್ತಾ?
ಗೊತ್ತಾಯ್ತು ಅಜ್ಜಿ. ಇನ್ಮೇಲೆ ನಾವು ಕನ್ನಡ ಅಭಿಮಾನ ನವೆಂಬರ್ 1ಕ್ಕೆ ತೋರಿಸೋದು ಬಿಟ್ಟು ಪ್ರತಿದಿನ ತೋರಿಸಬೇಕು.
ಜೈ ಕನ್ನಡ.
ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.